ಹಾಯ್, ನಮಸ್ಕಾರ. ನಾನು ನಿಮ್ಮ Savitha. Welcome to Savithanisu YouTube channel. ನಾನು ಇವತ್ತಿನ ದಿವಸ ಜೋಳದ ರೊಟ್ಟಿಯನ್ನ ಹೇಗ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಜೊತೆಗೆ ಜವಳಿಕಾಯಿ ಪಲ್ಯನೂ ಕೂಡ ಮಾಡ್ತಾ ಇದ್ದೀನಿ ನಾನು, ಕಡಲೆಬೇಳೆಯನ್ನ ಬಳಸ್ಕೊಂಡು. ಬನ್ನಿ ನೋಡೋಣ, javalikaipalya ಮತ್ತು ರೊಟ್ಟಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಏನೇನೆಲ್ಲ ತಗೊಂಡಿದ್ದೀನಿ ಅದಕ್ಕೆ ಅಂತೇಳಿ ತೋರಿಸ್ತೀನಿ ಬನ್ನಿ. ನಾನಿವಾಗ ಜವಳಿಕಾಯಿ ಪಲ್ಯಕ್ಕೆ ಏನೇನೆಲ್ಲ ತಗೊಂಡಿದ್ದೀನಿ ಮತ್ತೆ ಜೋಳದ ರೊಟ್ಟಿ ಹೇಗ್ ಮಾಡ್ತೀನಿ ಅಂತೇಳಿ, ಏನೇನು ತಗೊಂಡಿದ್ದೀನಿ ಜೋಳದ ರೊಟ್ಟಿಗೆ ಅಂತೇಳಿ ತೋರಿಸ್ತಾ ಇದ್ದೀನಿ ಬರ್ರಿ. ನಾನು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ ಜವಳಿಕಾಯನ್ನು ಸೋಸ್ಕೊಂಡು ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಲೋಟದಷ್ಟು ಕಡಲೆಬೇಳೆಯನ್ನು ಒಂದು ಗಂಟೆ ಮುಂಚೆ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲು ಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಹಾಗೆ ಸಣ್ಣ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಸಣ್ಣ ಟೊಮೆಟೊನು ಕೂಡ ತಗೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ಹಾಗೇನೆ ಒಗ್ಗರಣೆ ಮಾಡೋದಕ್ಕೆ ಸಾಸಿವೆ, ಜೀರಿಗೆ, ಅರಿಶಿನ ಮತ್ತು ಮಸಾಲೆ, ಮನೆ ಸಾಂಬಾರು ಮಸಾಲೆ ಪುಡಿ ತಗೊಂಡಿದ್ದೀನಿ ಒಂದೆರಡು ಟೇಬಲ್ ಸ್ಪೂನು, ಎರಡು ಟೇಬಲ್ ಸ್ಪೂನು ಖಾರದ ಪುಡಿ ತಗೊಂಡಿದ್ದೀನಿ. ಹಾಗೆ ಗುರೆಳ್ಳು ಅಥವಾ ಕುರಿಶೆಣ್ಣೆ ಪುಡಿ ಅಂತೀವಲ್ಲ, ಅದನ್ನು ಒಂದು ಎರಡು ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಹುರಿಗಡಲೆ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಹಾಗೆ ಉಪ್ಪು ಕೂಡ ತಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ನಾನು javalikaipalya ಮಾಡ್ತೀನಿ. ಹಾಗೇನೆ ರೊಟ್ಟಿಗೆ ನಾನು ಒಂದು ಮುಕ್ಕಾಲು ಕೆ ಜಿ ಹಿಟ್ಟನ್ನು ತಗೊಂಡಿದ್ದೀನಿ. ನನಗೊಂದು ಹದಿನೈದು ರೊಟ್ಟಿ ಬೇಕು, ಹಾಗಾಗಿ ಬಡ್ಕೊಳ್ಳೋಕೆ ರೊಟ್ಟಿ ಹೇಗೆ ಮಾಡೋದು ಮತ್ತು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪಲ್ಯಕ್ಕೆ ಒಗ್ಗರಣೆ ಮಾಡೋದಕ್ಕೆ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲನ್ನು ಹಾಕೊತಾ ಇದ್ದೀನಿ. ಹಾಕ್ತಾ ಇದ್ದೀನಿ, ಸಾಸಿವೆ ಹಾಕ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಜೀರಿಗೆನೂ ಹಾಕ್ತೀನಿ. ಇವಾಗ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಈರುಳ್ಳಿನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಆದ್ಮೇಲೆ ಕಡಲೆಬೇಳೆ ಹಾಕೊಂಡು ಸ್ವಲ್ಪ ಬಾಡಿಸ್ಕೊಳ್ತೀನಿ. ಆಮೇಲೆ ಜವಳಿಕಾಯಿ ಹಾಕೊಂಡು ಇಷ್ಟನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಇವಾಗ ಇದಕ್ಕೆ ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಕಡಲೆಕಾಳು, ಬಟಾಣಿ, ಆಮೇಲೆ ಕಡಲೆಬೇಳೆ ಇವನ್ನೆಲ್ಲ ಹಾಕಿ ಮಾಡಿದ್ರೆ javalikaipalya ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನ ಬಾಡಿಸ್ಕೊಳ್ಳೋಣ. ಯಾಕೆ ಅಂದ್ರೆ ಒಂದೇ ಒಂದು ಕೂಗು ಕೂಗ್ಸೋದ್ರಿಂದ ಈ ಪಲ್ಯನ ಅದು ಸ್ವಲ್ಪ ಬೇಗ ಬೇಯುತ್ತೆ. ಇವಾಗ ಇದಕ್ಕೆ ಜವಳಿಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ.
ಇನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿ ಜವಳಿಕಾಯಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ತೀನಿ. ಇದು ಸ್ವಲ್ಪ ಫ್ರೈ ಆದ ಮೇಲೆ ನಾವು ಎಲ್ಲ ತರಕಾರಿಗಳನ್ನ ಇದಕ್ಕೆ ಟೊಮೆಟೊ, ಕಾಯಿ ತುರಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಒಂದು ಸೊಗಡು ಅಂತ ಇರುತ್ತೆ ಜವಳಿಕಾಯಿ ಒಳಗೂ, ಅದು ಸ್ವಲ್ಪ ಹುರಿದ್ರೆ ಚೆನ್ನಾಗಾಗುತ್ತೆ. ಎಣ್ಣೆ ಒಳಗೆ ಮೈ ಸ್ವಲ್ಪ ನೈಸ್ಬೇಕು, ಹಂಗಾರೆ javalikaipalya ರುಚಿಯಾಗಿರುತ್ತೆ. ಸ್ವಲ್ಪ ಹೊತ್ತು ಫ್ರೈ ಆಗಲಿ, ಒಂದು ಎರಡು ಮೂರು ನಿಮಿಷ. ಅಷ್ಟರೊಳಗೆ ನಾನು ಇಲ್ಲಿ ಜೋಳದ ರೊಟ್ಟಿಗೆ ಸರಿ ಅಂತ ಮಾಡ್ಕೊತೀನಿ. ನೀರು ಕುಡಿಯೋ ಲೋಟದಲ್ಲಿ ಎರಡು ಲೋಟ ನೀರನ್ನು ಇಟ್ಟಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜಾ ಇದನ್ನ ಕುದಿಸೋದೇನು ಬೇಡ, ಮುದ್ದೆಗೆ ಕುದಿಸ್ತೀವಲ್ಲ ಆ ಥರ. ಒಂದ್ಸರಿ ಉಕ್ಕರಕ್ಕೆ ಬಂದ ತಕ್ಷಣ ನಾವು ಹಿಟ್ಟನ್ನು ಹಾಕ್ಕೊಂಡು ಕೂಡಿಸ್ಕೊಂಡು ತಗೊಂಡ್ರೆ ಜಿಗಿ ಚೆನ್ನಾಗಾಗುತ್ತೆ. ಪಲ್ಯ ಜವಳಿಕಾಯಿನ ಜಾಸ್ತಿ ತಿನ್ನೋದ್ರಿಂದ ನಮಗೆ ಇನ್ಸುಲಿನ್ ಮಟ್ಟ ಜಾಸ್ತಿ ಆಗುತ್ತೆ, ಮತ್ತು ಫೈಬರ್ ಕಾಂಟೆಂಟ್ ಇದರಲ್ಲಿ ಇರೋದ್ರಿಂದ ನಮಗೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಅಂತೇಳಿ ನಾವು ಇದು ಸೋಸ್ಕೊಳ್ಳೋದು ಮಾಡೋದು ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತೇಳಿ ನಾವು ಬಿಡಬಾರ್ದು. ನಾವು ಆರಾಮಾಗಿರೋ ಟೈಮ್ನಲ್ಲಿ ಸೋಸ್ಕೊಂಡು ಇದನ್ನ ಎತ್ತಿಟ್ಕೊಂಡ್ರೆ ಅರ್ಜೆಂಟಾಗಿ ನಾವು ಪಲ್ಯಗಳನ್ನು ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನು ಇವಾಗ ಟೊಮೆಟೊ ಸೇರಿಸ್ತೀನಿ. ಸ್ವಲ್ಪ ಫ್ರೈ ಆಗಿದೆ ನೋಡ್ರಿ. ಸ್ವಲ್ಪ ಇದಕ್ಕೆ ಅರಿಶಿನ ಹಾಕೋಣ. ನಾನು ಇವಾಗಲೇ ಉಪ್ಪು ಸೇರಿಸ್ಬಿಟ್ರೆ ಜವಳಿಕಾಯಿ ಬೇಯೋದಿಲ್ಲ. ಹಾಗೆ ಜವಳಿಕಾಯಿ ಸ್ವಲ್ಪ ನಿಧಾನ ಆಗುತ್ತಲ್ಲ ಬೇಯೋದು, ಅದರಲ್ಲೇ ಟೊಮೆಟೊನು ಕೂಡ ಬೇಯುತ್ತೆ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಹೀಗೆ ಬಾಡಿಸ್ಕೊಂಡು ನಾನು ಇವಾಗ ಇಲ್ಲಿ ನೀರು ಮಳ್ಳಕ್ಕೆ ಬಂದಿದೆ. ನಮಗೆ ಗೊತ್ತಾಗಬೇಕು ಅದು ಹೇಗೆ ಉಕ್ಕರಕ್ಕೆ ಬರುತ್ತೆ ಅನ್ನಂಗಿದ್ರೆ ನಾವು ಸ್ವಲ್ಪ ಈ ಥರ ಜೋಳದ ಪುಡಿನೂ ಜೋಳದ ಹಿಟ್ಟಿನ ಪುಡಿನೂ ಹಿಂಗೆ ಹಾಕ್ಕೊಂಡ್ರೆ ನಮಗೆ ಉಕ್ಕು ಬರುತ್ತಲ್ಲ, ಆವಾಗ ನಮಗೆ ಬಂದಿದೆ ಅದಕ್ಕೆ ಇವಾಗ ಹಿಟ್ಟಾಕ್ಬೋದು ಅಂತ ಬೇಗ ಗೊತ್ತಾಗುತ್ತೆ.
ಇವಾಗ ನೋಡ್ರಿ, ಮಳ್ತಾ ಇದೆ ನೀರು. ಇವಾಗ ಇದೆಲ್ಲ ಸಾಣಿಸ್ಕೊಂಡು ಇಟ್ಕೊಂಡಿರೋ ಹಿಟ್ಟು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಸರಿ ಇದ್ರೆ ಜಾಸ್ತಿ ರೊಟ್ಟಿ ಹಾಕ್ಬೋದು. ಇದಕ್ಕೆ ಹಿಟ್ಟನ್ನು ಹಾಕಿ ಕಲಗಿಸ್ಕೊಂಡು ಒದಗಿಸ್ಕೋಬೋದು ನಾವು. ಸಾಕು ಇಷ್ಟಿಟ್ಟು ಅಂದ್ಕೊತೀನಿ. ಇವಾಗ ಇದನ್ನ ಆಫ್ ಮಾಡಿ ಕೆಳಗಿಳಿಸ್ಕೊಂಡು ನಾನು ಕೂಡಿಸ್ಕೊತೀನಿ, ಅಂದರೆ ಸರಿ ಮಾಡ್ಕೊತೀನಿ. ಈ ಥರ ಮಾಡ್ಕೋಬೋದು. ಮಾಡ್ಕೊಂಡು ಇದಕ್ಕೆ ಹಿಟ್ಟನ್ನು ಹೊಂದಿಸ್ಕೊಂಡು ನಾವು ರೊಟ್ಟಿಗೆ ನಾದ್ಕೋಬೋದು. ನೋಡ್ರಿ, ಅತಿಯಾಗಿ ಬೇಯಿಸಬಾರ್ದು. ಈ ಥರ ಸರಿ ಮಾಡ್ಕೊಂಡು ನಾವು ರೊಟ್ಟಿಗೆ ನಾದ್ಕೊಳ್ಳೋಣ. ಸ್ವಲ್ಪ ಆರಲಿ, ಅಷ್ಟರೊಳಗೆ ಪಲ್ಯಕ್ಕೆಲ್ಲ ಸೇರಿಸೋಣ ಬನ್ನಿ. ಇವಾಗ ಇದಕ್ಕೆ ಕಾಯಿ ತುರಿ ಹಾಕ್ತಾ ಇದ್ದೀನಿ ಮತ್ತು ರುಚಿಗೆ ಉಪ್ಪು ಹಾಕ್ತೀನಿ. ಎಷ್ಟು ಬೇಕೋ ಅಷ್ಟು ಅಳತೆನೋ ಅಷ್ಟನ್ನು ಹಾಕ್ಬಿಡ್ತೀನಿ. ಇವಾಗಲೇ ನಾನು ಕಲ್ಲುಪ್ಪನ್ನೇ ಬಳಸ್ತೀನಿ. ಹಾಗೆ ಇದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಒಂದು ಕುಕ್ ಕೂಗಿಸ್ಕೊಂಡ್ಮೇಲೆ ನಾವು ಮಸಾಲೆ ಎಲ್ಲ ಕೂಡಿಸ್ಕೊಳ್ಳೋಣ. ಇವಾಗಲೇ ಹಾಕ್ಬಿಟ್ರೆ ಕುಕ್ಕರ್ ತಳ ಹಿಡಿಯುತ್ತೆ, ನೀಟಾಗೆ ನಮಗೆ ಬೇಯೋದಿಲ್ಲ. ಈಗ ಒಂದೇ ಒಂದು ಕೂಗು ಕೂಗಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡೆ ಇದಕ್ಕೆ, ಸಾಕಷ್ಟು ನೀರು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಒಂದೇ ಕೂಗು. ನಾನು ನಿಮಗೆ ಇನ್ನೊಂದು ಟಿಪ್ಸ್ ಕೂಡ ಹೇಳ್ತೀನಿ. ನಾನು ಕಲ್ಲಿನ ಮೇಲೆ ರೊಟ್ಟಿ ಹಾಕೋದ್ರಿಂದ ನಮ್ಮದು ಕ್ಯಾಬಿನ್ ಎಲ್ಲನೂ ಕಿಚನ್ದು ಧೂಳು ಆಮೇಲೆ ಹಿಟ್ಟು ಎಲ್ಲ ಬಡಿಯುತ್ತೆ ಅಂತೇಳಿ ನೋಡಿ ನಾನು ಈ ಥರ ನಾನೊಂದು ಕ್ಲಾತ್ನ ಯೂಸ್ ಮಾಡ್ತೀನಿ. ಒಂದು ಕ್ಲಾತನ್ನು ದೊಡ್ಡದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನಾವು ಉಜ್ಜಿದ ಹಿಟ್ಟು ಎತ್ತಾಕ್ಬೇಕಾದ್ರೆ ಬೀಳೋ ಹಿಟ್ಟು ನಮಗೆ ನಮ್ಮ ಕ್ಯಾಬಿನ್ ಮೇಲೆ ಬೀಳಲ್ಲ. ಹಾಗಾಗಿ ಈ ಥರ ಮಾಡ್ಕೊತೀನಿ ನೋಡ್ರಿ. ಇವಾಗ ನಾನು ಕಲ್ ಮೇಲೆ ಇದನ್ನ ಆರೋದಿಕ್ಕೆ ಬಿಟ್ಟಿದ್ದೀನಿ ಹಿಟ್ಟನ್ನು. ಇದಕ್ಕೆ ಹಿಟ್ಟು ಹಾಕೊಂಡು ನಾನು ನಾದ್ಕೊತೀನಿ. ಇವಾಗ ಉಜ್ಜಕ್ಕೆ ಸ್ವಲ್ಪನ ಇದರಲ್ಲೇ ಹಿಟ್ಟನ್ನು ಮಿಕ್ಕಿಸ್ಕೊತೀನಿ. ಈ ಥರ ಎಲ್ಲ ಸಣ್ಣ ಸಣ್ಣ ಗಂಟೆ ಏನಾದರೂ ಬಂದಿದ್ರೆ ನಮಗೆ ಸರಿ ಮಾಡ್ಕೋಬೇಕಾರೆ ನಾವು ಹಿಂಗೆ ಕಲ್ಸ್ಕೋಬೇಕಾದ್ರೆ ಅದನ್ನು ಹೊಡ್ಕೋಬೇಕು. ನಾದ್ಕೊಂಡೆಲ್ಲ ಕಲ್ಲಿಗೆ ಹಾಕಿ ನಾದ್ಕೊಂಡ್ರೆ ರೊಟ್ಟಿನೂ ಚೆನ್ನಾಗಿ ಬರ್ತವೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ ಬಾಣ್ಲೆಗಿಂತಾನು. ಜೋಳದ ರೊಟ್ಟಿ ಅವೆಲ್ಲ ನಾದಿದಷ್ಟು ರುಚಿ ಜಾಸ್ತಿ. ಎಷ್ಟು ಚೆನ್ನಾಗಿ ನಾದ್ಕೊಂಡು ನಾವು ರೊಟ್ಟಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರ್ತವೆ.
ನಾ ಅದಕ್ಕೋಸ್ಕರನೇ ನಾನು ಸ್ಲ್ಯಾಬನ್ನು ಸ್ವಲ್ಪ ಎತ್ತರವಾಗಿ ಹಾಕಿಸ್ಕೊಂಡಿದ್ದೀನಿ ನಾನು ನನ್ನ ಅಡುಗೆ ಮನೆಯಲ್ಲಿ. ರೊಟ್ಟಿ ಚಪಾತಿ ನಾನು ಇಲ್ಲೇ ಉಜ್ಜಿ ಸುಡೋದ್ರಿಂದ ನಾನೇ ನೀರನ್ನು ಮುಟ್ಟಿಸ್ತಾ ಇಲ್ಲ. ನಾನು ಸರಿಗೆ ಸರಿಯಾಗಿ ಹಿಟ್ಟನ್ನು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಬೇಕು ಅನ್ನೋರು ಜಾಸ್ತಿ ರೊಟ್ಟಿ ಹಾಕ್ಬೇಕು ನಾವು ಬೇಕು ಎನ್ನೋ ಅಂತ ಹೇಳಿದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡು ನೀರು ಬಳಸ್ಕೊಂಡು ನಾವು ರೊಟ್ಟಿನ ಹೆಚ್ಚಿಸ್ಕೋಬೋದು. ಬೇಯಿಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಇದೆಯಲ್ಲ, ಇದು ಬರೀ ಸರಿಯಲ್ಲೇ ಕೂಡಿಸ್ಕೊಂಡು ಮಾಡಿದರೆ ನಾವು ಒಂದು ಪಕ್ಷ ಬೇಗ ತೆಗೆದ್ರೂ ನಡೆಯುತ್ತೆ. ಭಾಳ ಹಿಟ್ಟಾಕಿ ನೀರು ಕುಡಿಸ್ಕೊಂಡು ನಾದ್ಕೊಂಡ್ರೆ ಸ್ವಲ್ಪ ಸರಿ ಕಮ್ಮಿ ಇರುತ್ತಲ್ಲ, ಒಣಗ್ಲಾಗ್ತಾವೆ ರೊಟ್ಟಿ. ಹಂಗಾಗಿ ಅದನ್ನು ನೀಟಾಗಿ ನೀರು ಹಚ್ಚಿ ಬೇಯಿಸ್ಕೋಬೇಕು. ನೋಡಿ, ಈ ಅದಕ್ಕೆ ನಾನು ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಇವಾಗ ಬನ್ನಿ ಪಲ್ಯಕ್ಕೆಲ್ಲ ಮಸಾಲೆ ಸೇರಿಸಿ ರೊಟ್ಟಿ ಬಡಿಯೋಣ. ಆರಿದೆ ಕುಕ್ಕರು, ಲಿಡ್ ಓಪನ್ ಮಾಡಿ ನಾನು ಮಸಾಲೆಗಳನ್ನೆಲ್ಲನ ಸೇರಿಸ್ತೀನಿ. ನೋಡಿ, ನಮಗೆ ಕಡಲೆಬೇಳೆ ಏನು ಮೆತ್ತಗೆ ಬೇಯೋದೇನು ಬೇಡ, ಒಂದು ಸ್ವಲ್ಪ ಅರ್ಗ ಹೆಂಗೆ ಬೆಂದರೆ ಸಾಕು. ನೋಡಿ, ಈ ಥರ ಬೆಂದಿದೆ. ಇದಕ್ಕೆಲ್ಲ ಮಸಾಲೆ ಸೇರಿಸ್ತೀನಿ ನಾನು. ಇವಾಗ ಖಾರದ ಪುಡಿ, ಸಾಂಬಾರು ಪುಡಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಹುರಿಗಡಲೆ ಪುಡಿ ಮತ್ತು ಕುರೆಶಣೆ ಪುಡಿ ಅಥವಾ ಗುರೆಳ್ಳ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ ನಾನು ಇದಕ್ಕೆ. ಬೇಕಾದರೆ ನೀವು ಬೆಲ್ಲ ಹಾಕೋರಾದರೆ ಹಾಕ್ಕೊಳ್ರಿ, ನಾನು ಹಾಕ್ಕೊತ ಇಲ್ಲ. ನನಗೆ ಶೇಂಗಾ ಚಟ್ನಿ ಪುಡಿ ಒಳಗೆ ಸ್ವೀಟ್ ಜಾಸ್ತಿ ಇದೆ, ಹಂಗಾಗಿ ನಾನು ಬೆಲ್ಲನ ಸೇರಿಸ್ತಾ ಇಲ್ಲ. ಜೊತೆಗೆ ಅದನ್ನ ಹಾಕ್ಕೊಂಡು ತಿನ್ನೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ತೀನಿ. ಫಸ್ಟು ಸ್ಟವ್ ಹಚ್ಕೊಳ್ಳೋಣ, ಆಮೇಲೆ ನೀರು ಹಾಕಿ ಒಂದು ಸರಿ ಕುದಿಯೋ ಥರ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ತೀನಿ. ಅರ್ಗಿಗೆಲ್ಲ ಮಸಾಲೆ ಹತ್ಕೊಂಡಿರುತ್ತಲ್ಲ, ಅದಕ್ಕೆಲ್ಲನ ಬಿಟ್ಟಂಗೂ ಆಗುತ್ತೆ, ಸ್ವಲ್ಪ ನೀರು ಹಾಕ್ದಂಗೂ ಆಗುತ್ತೆ. ಉದುದ್ರಾಗಿರೋದು ಬೇಡ ನಮಗೆ ಪಲ್ಯ, ಸ್ವಲ್ಪ ಗ್ರೇವಿ ಇರೋದೇ ಬೇಕು. ಹಂಗಾಗಿ ಸ್ವಲ್ಪ ನಾನು ಒಂದು ಟೀ ಲೋಟದಷ್ಟು ನೀರನ್ನು ಹಾಕ್ಕೊಂತ ಇದ್ದೀನಿ. ಕಲಸಿ ಬಿಡ್ತಾರೆ ಸಾಂಬಾರು ಪುಡಿ, ಕುರೆಶೆಣ್ಣೆ ಪುಡಿ ಎಲ್ಲನ. ನಾನು ಮಿಕ್ಸ್ ಆಗುತ್ತೆ ಪರವಾಗಿಲ್ಲ ಅಂತೇಳಿ ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ನಾನು ಹಾಕಿದ್ನಲ್ಲ ಅಷ್ಟು ನೀರೊಳಗೆ ಬೇಕಂದರೆ ನೀವು ಆ ಪೌಡ್ರುಗಳ್ನೆಲ್ಲನ ಕಲಿಸ್ಕೊಂಡು ಕೂಡ ಬಿಡ್ಬೋದು ಇದಕ್ಕೆ. ಇದು ಒಂದು ಕುದಿ ಬಂದ ತಕ್ಷಣ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನು ಎತ್ತೀನಿ ಇದನ್ನು.
ಇದೆ. ನಾನು ಸ್ಟವನ್ನು ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕೆಳಗಿಳಿಸ್ಕೊತೀನಿ ಪಲ್ಯನ. ಹಾಗೆ ಬಾಣಲೆ ಇಟ್ಟು ರೊಟ್ಟಿ ಸುಡೋಣ. ಪಲ್ಯ ರೆಡಿ ಆಯಿತು. ತಣ್ಣಗಾಗಲಿ ಪಲ್ಯ, ಕೆಳಗಿಳಿಸ್ತೀನಿ. ಬನ್ನಿ ಇವಾಗ ರೊಟ್ಟಿ ಬಡಿಯೋಣ. ಹಾಗೆ ಹಂಚನ್ನು ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ರೊಟ್ಟಿ ಹಾಕೋದಕ್ಕೆ ನಾನು ಒಂದು ಕಾಟನ್ ಬಟ್ಟೆ ಮಾಡ್ಕೊಂಡಿದ್ದೀನಿ. ಒಂದ್ರ ಮೇಲೆ ಒಂದು ಹಾಕಿದರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ತಣ್ಣಗೂ ಆಗಬೇಕು, ಅವು ಬಿರ್ಸಾಗಿ ಬರಬೇಕು ರೊಟ್ಟಿ ಅಂತೇಳಿ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ತೀನಿ. ಆರಿದ ಮೇಲೆಲ್ಲ ಜೋಡಿಸಿ ಪುಟ್ಟಿಗಿಡ್ತೀನಿ. ನಾನು ಬಡಿತಾ ಇಲ್ಲ, ಲತೋಡಿ ಅಂದರೆ ಲಟ್ಟಣಿಗೆ ಒಳಗೆ ಉಜ್ತಾ ಇದ್ದೀನಿ. ಇದನ್ನು ಲತೋಡಿ ಅಂತ ಕರಿತೀವಿ ನಾವು, ಕೆಲವರು ಲಟ್ಟಣಿಗೆ ಅಂತ ಹೇಳ್ತಾರೆ. ನಾವು ಎಷ್ಟು ದೊಡ್ಡಕ್ಕೆ ಬೇಕಾದರೂ ನಾವು ಉಜ್ಕೋಬೋದು. ನಂದು ಗುಂಡಿ ಹೆಂಚು ಚಿಕ್ಕದಿದೆ ಸ್ವಲ್ಪ, ನಾನು ಚಿಕ್ಕದಾಗೆ ಉಜ್ಕೊತೀನಿ. ಇವಾಗ ನಾನು ನೀರು ಹಚ್ಚೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆನೂ ಕೂಡ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಿಟ್ಟನ್ನು ಹಾಕೊಂಡು ಬಡಿಬಾರ್ದು, ರೊಟ್ಟಿ ರುಚಿಯಾಗಿರಲ್ಲ. ನೋಡಿ ಎಷ್ಟು ಬೇಕೋ ಅಷ್ಟು ನಮಗೆ ಉದ್ದಕ್ಕೆ ಸಹಾಯ ಆಗೋಂಗೆ ನಾವು ಹಿಟ್ಟನ್ನು ಹಾಕೋಬೋದು. ಬರೀ ನೀರು ಹಚ್ಚೋಣ. ಇವಾಗ ಬಂದಿದೆ ಇದು. ಕೈಯನ್ನು ಒರೆಸ್ಕೊಳಕ್ಕೆ ಒಂದು ನಾನು ಕಾಟನ್ ಬಟ್ಟೆ ಇಟ್ಕೊತೀನಿ. ಪದೇ ಪದೇ ನೀರು ಮುಟ್ಟಿದರೆ ಹಿಟ್ಟು ಮೆತ್ತಗಾಗುತ್ತೆ ಅಂತೇಳಿ. ಇನ್ನು ಬನ್ನಿ ತಿರುವಾಕೋಣ. ಒಂದು ಅರ್ಧ ಗಂಟೆಗೆಲ್ಲ ಇಷ್ಟು ಹಿಟ್ಟು ರೊಟ್ಟಿನ ಉಜ್ಜಿಬಿಡ್ಬೋದು ರೀ. ಒಂದೆರಡು ಉಜ್ಜೋ ತನಕ ಒಂದು ಸ್ವಲ್ಪ ಇದಾಗುತ್ತೆ, ಆಮೇಲೆ ಕೈ ಕೂತ್ ಬಿಡುತ್ತಲ್ಲ, ಒಂದು ಸರಾಗವಾಗಿ ಬರುತ್ತೆ.
ನಾನು ಬಾರ್ಸಿ ಜೋಳ ಅಂತ ಅದನ್ನೇ ಯಾವಾಗಲೂ ತರಿಸೋದು. ಮೊದಲೆಲ್ಲ ಬಿಳಿ ಜೋಳ ಎಲ್ಲ ಪ್ಯೂರಾಗಿ ಚೆನ್ನಾಗಿ ಸಿಗೋದು, ಇವಾಗಿಲ್ಲ. ಅದೇ ಜೋಳ ಆದರೆ ಚೆನ್ನಾಗಿ ಬರುತ್ತೆ, ಹಿಟ್ಟುನು ಸರಿನೂ ಚೆನ್ನಾಗಿ ಬರುತ್ತೆ, ರೊಟ್ಟಿನೂ ಒದಗುತ್ತೆ, ರುಚಿಯಾಗಿರುತ್ತೆ ಅಂತ ನಾನು ಅದನ್ನೇ ಬಳಸೋದು. ಮಧ್ಯ ಹಂಚ್ಗಳು ತೆಳ್ಳಗಿದ್ಬಿಟ್ರೆ ಬೇಗ ಸೀದ್ಬಿಡ್ತಾವೆ ರೊಟ್ಟಿಗಳು. ಆಮೇಲೆ ಗೋಧಿ ಮೇಲೆ ಏನಾದರೂ ಜೋಳದ ಹಿಟ್ಟು ಹಾಕಿಸ್ಕೊಂಬಂದರೆ ಆವಾಗೂ ಸಿಗುತ್ತೆ ರೊಟ್ಟಿ. ನೋಡಿಕೊಂಡೆ ನಾವು ಸ್ಟವ್ ಮೇಲೆ ಉರಿ ಜೋರಾಗಿ ಒಂದೇ ಹತ್ರ ಬೀಳೋದ್ರಿಂದ ಬೇಗ ಸೀದ್ಬಿಡುತ್ತೆ. ನೋಡಿಕೊಂಡು ಸುಡಬೇಕು ರೊಟ್ಟಿನ. ಈ ಥರ ಅರಗುಗಳನ್ನ ಒಂದು ಸ್ವಲ್ಪ ಹೊತ್ಕೊಂಡು ಬೇಯಿಸಿದರೆ ರೊಟ್ಟಿ ಚೆನ್ನಾಗಿ ಬರ್ತವೆ. ನೋಡಿರಿ, ಇದು ರೊಟ್ಟಿ ಆಯಿತು ನೋಡಿ. ಇವಾಗ ಇದನ್ನ ಆರೋದಕ್ಕೆ ಹಿಂಗೆ ಹಾಕ್ತೀನಿ. ನೆಕ್ಸ್ಟು ಇವಾಗೇನು ಕಾಯೋ ಅವಶ್ಯಕತೆ ಇಲ್ಲ, ಹಿಂದೆನೇ ನೀರು ಹಾಕ್ಬಿಡ್ಬೇಕು ನಾವು. ಹಂಚು ಚೆನ್ನಾಗಿ ಕಾದಿರುತ್ತಲ್ಲ, ಮೊದಲಿಂದಕ್ಕೆ ಮಾತ್ರ ಸ್ವಲ್ಪ ಕಾಯಬೇಕು. ಸರಿ, ಎಲ್ಲ ಉಜ್ಕೊಂಡು ಬೇಯಿಸೋಣ ಬನ್ನಿ. ಸರಿ, ನಾನು ಎಲ್ಲ ರೊಟ್ಟಿನ ಉಜ್ಕೊಂಡು ನಿಮಗೆ ತೋರಿಸ್ತೀನಿ ನಾನು ಎಷ್ಟು ರೊಟ್ಟಿ ಆಯಿತು, ಹೇಗಾಯಿತು ಅಂತ. ಎಲ್ಲನೂ ಆಮೇಲೆ ಎಲ್ಲನೂ ನಾನು ಟೇಸ್ಟ್ನ ನೋಡಿ ನಾನು ಹೇಳ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್, ನೋಡಿ ಈಗ ಇಷ್ಟು ರೊಟ್ಟಿ ಆಗಿದೆ. ನಾನು ಒಂದು ಹದಿನಾಲ್ಕು ಹದಿನೈದು ರೊಟ್ಟಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಚೆನ್ನಾಗಿ ಒದಗ್ತು ಹಿಟ್ಟು. ಇನ್ನೂ ಒಂದು ಸ್ವಲ್ಪ ಮುಕ್ಕಾಲು ಕೆ ಜಿ ಒಳಗೆ ಇನ್ನೂ ಹಿಟ್ಟು ಮಿಕ್ಕಿದೆ, ಇನ್ನೂ ಒಂದು ಸಣ್ಣ ಬಟ್ಲಷ್ಟು. ಒಂದು ಇಪ್ಪತ್ತು ಹತ್ತತ್ರ ರೊಟ್ಟಿ ಆಗಿದೆ ನೋಡ್ರಿ. ನೋಡಿ, ಇವತ್ತಿನ ದಿನ javalikaipalya ರೊಟ್ಟಿ ಮಾಡಿದ್ನಿ ನಾನು, ಈ ತರ ಬಂದಿದೆ. ಹಾಗೆ ಟೇಸ್ಟ್ ಮಾಡಿ ಕೂಡ ನಾನು ನಿಮಗೆ ಹೇಳ್ತೀನಿ ಬನ್ನಿ. ಸ್ವಲ್ಪ ನಾನು ಬಿರ್ಸಾಗಿ ಅಂದ್ರೆ ಗಟ್ಟಿಯಾಗಿನೇ ಮಾಡ್ಕೊಂಡಿದ್ದೀನಿ, ಹಂಗಿದ್ರೆ ರೊಟ್ಟಿ ತಿನ್ನೋದಕ್ಕೆ ಚೆನ್ನಾಗಿ. ಒಂದು ಚಮಚ ತುಪ್ಪ ಹಾಕೋಬೇಕು ಈ ಪಲ್ಯಕ್ಕೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್. ಹಾಗೆ ಜೊತೆಗೆ ನಾನು ಒಂದು ಸ್ವಲ್ಪ ಜವಳಿಕಾಯಿಯನ್ನ ಉದ್ದುದ್ದವಾಗಿ ಫ್ರೈ ಮಾಡಿ ಸೈಡಿಗೆ ಕೊಟ್ಟಿದ್ದೆ, ಮಗ ಇಷ್ಟಪಟ್ಟ ಅಂತೇಳಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಾಗೇನೆ ನಾನು ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮ ಎದುರಿಗೆ ಬರ್ತೀನಿ. ಬಾಯ್, ಮತ್ತೆ ಸಿಗೋಣ.